ಇಲ್ಲಿ ನೋಡಿ, ಇದು ಕಾಣಿಸ್ತಾ ಇದೆಯಲ್ಲ, ಇದು ಸೀಮಸೆಪ್ಪೆ. ಇದು ಎಷ್ಟು ಹೈಟ್ ಬೆಳೆಯುತ್ತೆ ಅಂದರೆ, ಈ ಬಾಳೆ ಗಿಡ ಕಾಣಿಸ್ತಾ ಇದೆಯಲ್ಲ, ಅಷ್ಟು ಹೈಟ್ ಬರುತ್ತೆ. ಅಂದರೆ ಬಿಟ್ಬಿಟ್ರೆ ಅಷ್ಟು ಹೈಟ್ವರೆಗೂ ಆಗುತ್ತೆ. ಈಗ ಇದರಲ್ಲಿ ಬಾಳೆ ಗಿಡ ಇದೆ, ಆಮೇಲೆ ಅಡಿಕೆ ಗಿಡ ಇದೆ, ಕಾಣಿಸ್ತಾ ಇದೆಯಲ್ಲ ಅಡಿಕೆ ಗಿಡ, ಬಾಳೆ ಗಿಡ ಎಲ್ಲ ಇದೆ. ಮೂರು ಮೂರು ಥರ ಬೆಳೆ ಇದೆ ನೋಡಿ. ಈ ಕಡೆನೂ ಅದೇ ಥರ ಇದೆ. ಇದು ಹೆಂಗಿದೆ ನೋಡಿ. ಇದೇನಾದರೂ ಫುಲ್ ಹೈಟಿಗೆ ಬಂದುಬಿಡ್ತು ಅಂದರೆ ಈ ಜಾಗದಲ್ಲಿ ಯಾವುದಾದ್ರೂ ಕಾಡು ಪ್ರಾಣಿ ಬಂದುಬಿಟ್ರು ಇದು ಬಿಟ್ಟರು ಗೊತ್ತಾಗಲ್ಲ, ಆ ಥರ ಆಗುತ್ತೆ. ಹಂಗೆ ಇವಾಗ ಇದರಲ್ಲಿ ಏನು ಲಾಸಸ್ ಏನಿಲ್ಲ. ಯಾಕೆ ಅಂದರೆ ಅಡಿಕೆ ಗಿಡ ಚಿಕ್ಕವು, ಅವಕ್ಕೆ ನೆರಳಾಗುತ್ತೆ. ಹಂಗೆ ಆಮೇಲೆ ಬಾಳೆ ಗಿಡ, ಅವು ಆರಾಮಾಗಿ ಬಾಳೆ ಗಿಡ ಬಾಳೆಗೊನೆ ಕೊಡ್ತವೆ, ಬಾಳೆಗೊನೆ ಮಾರ್ಕೋಬೋದು ಇದರಲ್ಲಿ. ಮತ್ತು ಈ ಸೀಮಸೆಪ್ಪೆ ಇದೆಲ್ಲ ಅದು ಹಸುಗಳಿಗೆ ಹುಲ್ಲಾಗುತ್ತೆ. ಇಲ್ಲಾಂದರೆ ಹಸ ಮೇಂಟೈನ್ ಮಾಡೋಕ್ಕಲ್ಲ. ಆ ಥರ ಮೂರು ಗಿಡ ಅಂದರೆ ಮೂರು ಬೆಳೆ ಒಂದೇ ಇದರಲ್ಲಿ ಹಾಕ್ಬಿಟ್ಟಿದ್ದಾರೆ. ಇದೊಂಥರ ಚೆನ್ನಾಗಿದೆ ನೋಡ್ಕೊಳ್ಳಿ. ಏನು ಹೇಳೋದಂತಂದರೆ, ಈಗ ಏನಾದರೂ ಬೆಳೆಯುವಾಗ ಸ್ವಲ್ಪ ಹೇಗೆ ಅಂದರೆ, ಎಲ್ಲ ಈಗ ಬೇರೆ ಬೇರೆ ಬರೀ ಅಡಿಕೆ ಗಿಡ ಆಗಿದ್ದರೆ ಅದಕ್ಕೆ ಬಿಸಿಲು ಬೀಳೋದು, ಈಗ ಬೇಸಿಗೆಗಾಲ ಬಿಸಿಲಿರೋದು. ಆದರೆ ಆ ಮೂರು ಇವಾಗ ಸೀಮಸೆಪ್ಪೆ, ಆಮೇಲೆ ಬಾಳೆ ಗಿಡ ಇದೆಲ್ಲ ಇರೋದಕ್ಕೆ ಅದಕ್ಕೊಂಥರ ನೆರಳು ಮತ್ತು ಒಳ್ಳೆ ಚೆನ್ನಾಗಿ ಬರುತ್ತೆ. ಅದು ಗ್ರೋತ್ ಕಮ್ಮಿ ಆದ್ರೂ ಗಿಡ ಉಳಿಯುತ್ತೆ. ಆದರೂ ನೋಡಿ, ಈ ಕಡೆ ದೊಡ್ಡ ದೊಡ್ಡವಾಗ್ಬಿಟ್ಟಿದ್ದಾವೆ. ಅಂದರೆ ಏನೋ ಗೊತ್ತಿಲ್ಲ, ಈ ಕಡೆ ಏನಾನ ಗೊಬ್ಬರ ಹೆಚ್ಚಾಯ್ತೇನೋ. ಇದಿಷ್ಟು. ಇವತ್ತು ಬಾಳೆಗೊನೆ ಕಡ್ದಿದ್ದಾರೆ ನೋಡಿ ಹೆಂಗಿದೆ ಅಂತ. ಹೆಂಗೆ ಕಾಣುತ್ತೆ ಅಂದರೆ ಒಳ್ಳೆ ಕಾಡಿದ್ದಂಗೆ ಕಾಣುತ್ತೆ ಇದು. ಅದು ಬಿಟ್ಟರೆ ಈ ಕಡೆ ಅಡಿಕೆ ಗಿಡ, ಈ ಆಲ್ರೆಡಿ ಅಡಿಕೆಕಾಯಿ ಬಿಡ್ತಾ ಇದ್ದಾವೆ, ಮಾರ ಇದ್ದಾರೆ. ಈ ಕಡೆನೂ ಅಡಿಕೆ ಗಿಡ. ಅದರಲ್ಲಿ ಮತ್ತೆ ಇವಾಗ ಇಷ್ಟೊತ್ತು ತೋರಿಸಿದ್ನಲ್ಲ, ಅದರಲ್ಲಿ ನೋಡಿ ಸೀಮಸೆಪ್ಪೆ ಇದೆ. ಇದರಲ್ಲಿ ಬರೀ ಅಡಿಕೆ ಗಿಡ ಮತ್ತು ಬಾಳೆ ಗಿಡ ಅಷ್ಟೇ. ಅಂದರೆ ಅದು ಬೆಟರ್, ಯಾಕೆಂದರೆ ಹುಲ್ಲಿ ಹಸಿಗೆ ಹುಲ್ಲಾಗುತ್ತೆ. ಆಮೇಲೆ ನೋಡಿ, ಇವತ್ತು ಗೊನೆ ಕಡ್ದಿದ್ದಾರೆ, ಎಲ್ಲ ಗಿಡ ಎಲ್ಲ ಕಡ್ದಾಕ್ ಹೋಗಿದ್ದಾರೆ ನೋಡ್ರಿ.
ಆ ಥರ ಬೆಳ್ಕೊಬೋದು ಆರಾಮಾಗಿ. ನಿಮ್ಮದೇನಾದರೂ ಹಸ ಮೇಯಿಸ್ತಾ ಇದ್ದೀವಿ, ಇಲ್ಲ ಕುರಿ ಏನಾದರೂ ಮೇಯ್ಸ್ಕೊಳ್ಳೋದಕ್ಕೆ ಜಾಗ ಇಲ್ಲ ಅಂತಂದರೆ ಆ ಥರ, ಅಂದರೆ ಆ ಮೂರು ಬೆಳೆಗಳಿಗೇನು ಆಗಬಾರ್ದು, ಆ ಥರ ಬೆಳ್ಕೊಬೋದು.